ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ। ಅರುಣೋದಯ ಕಾಂತಿಯ ಕೆಂಪಾದ ಮೊಗದಲ್ಲಿ ಕಣ್ತುಂಬ ಕಂಡು ಕಣ್ತುಂಬಿ ಬಂದು ಕೈ ಮುಗಿದೆ ಅರಿಯದೆಯೇ ಬೆರಗಾಗಿ ಜೀಯ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ। ದೈನ್ಯತೆಯೇ ತುಂಬಿದ ಈ ನನ್ನ ಕಣ್ಣುಗಳು ಕರುಣೆಯೇ ತುಂಬಿದ ಆ ನಿನ್ನ ಕಣ್ಣುಗಳು। ದೈನ್ಯತೆಯೇ ತುಂಬಿದ ಈ ನನ್ನ ಕಣ್ಣುಗಳು ಕರುಣೆಯೇ ತುಂಬಿದ ಆ ನಿನ್ನ ಕಣ್ಣುಗಳು। ಒಂದಾಗಿ ಬೆರೆತಾಗ ಆನಂದದ ವೇಗ ಮನಹಿಗ್ಗಿ ಹೂವಾಗಿ ಪಾದದಲ್ಲಿ ಬಿದ್ದಾಗ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ। ಧನ್ಯನಾದೆ ಎಂದು ಹೃದಯ ಕೂಗಿತು ಜೀಯ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ। ಎಲ್ಲಿಗೋ ಹೋಗುವ ಆತುರ ಏಕಯ್ಯ ಯಾರನೋ ನೋಡುವ ಕಾತುರ ಏನಯ್ಯ। ಎಲ್ಲಿಗೋ ಹೋಗುವ ಆತುರ ಏಕಯ್ಯ ಯಾರನೋ ನೋಡುವ ಕಾತುರ ಏನಯ್ಯ। ಈ ನಿನ್ನ ಮಂದಿರಕ್ಕೆ ಈ ದಿವ್ಯ ಸನ್ನಿಧಿಗೆ ಆಸೆಯಿಂದ ಜನರು ಬರುತ್ತಿರಲು ದರ್ಶನಕ್ಕೆ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ। ಎತ್ತ ಹೋಗುವೆ ನೀನು ಹೇಳಯ್ಯ ಮಹನೀಯ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ। ನಾನಿನ್ನ ಮರೆತರೆ ನನ್ನ ತಾಯಾಣೆ ನೀ ಕೈಯ ಬಿಟ್ಟರೆ ಶ್ರೀರಾಮನಾಣೆ। ನಾನಿನ್ನ ಮರೆತರೆ ನನ್ನ ತಾಯಾಣೆ ನೀ ಕೈಯ ಬಿಟ್ಟರೆ ಶ್ರೀರಾಮನಾಣೆ। ಉಸಿರಲ್ಲಿ ಉಸಿರಾಗಿ ಮನದಲ್ಲಿ ಸ್ಥಿರವಾಗಿ ಮನೆ ಮಾಡಿ ನೀ ನೆಲೆಸಿ ಕೈ ಹಿಡಿದು ಉದ್ಧರಿಸಿ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ। ಜನ್ಮ ಸಾರ್ಥಕ ಮಾಡು ಸ್ವಾಮಿ ಮಾರುತಿರಾಯ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ ಓ ಕೆಂಗಲ್ಲ ಹನುಮಂತರಾಯ।